ಪೆಟ್ಟಿಗೆಯಿಂದ ಹೊರಬಂದ ಇಂದಿನ ಕಥೆಯ ಹೆಸರು ಬಲೂನ್ ಮಾರುವವನು. ಬನ್ನಿ ಕಥೆಯನ್ನು ಪ್ರಾರಂಭಿಸೋಣ. ಬಲೂನ್ ಮಾರುವವನು ಬಂದನು, ಬಣ್ಣ ಬಣ್ಣದ ಬಲೂನ್ ತಂದನು. ಓಡುತ್ತಾ ಚಿಕ್ಕು ಬಂದಳು. ಹಳದಿ ಬಣ್ಣದ ಬಲೂನ್ ತೆಗೆದುಕೊಂಡು ಖುಷಿಪಟ್ಟಳು. ಮೀಕು ಬೀಕು ಬೀನು ಕೂಗಿದರು, ಬಲೂನ್ ಮಾರುವ ಅಣ್ಣ ಸ್ವಲ್ಪ ನಿಲ್ಲಿ. ಅಷ್ಟರಲ್ಲಿ ಜೋರು ಬಿರುಗಾಳಿ ಬಂದಿತು. ಚಿಕ್ಕು ಬಲೂನ್ ಜೊತೆ ಓಡಿದಳು. ಮಕ್ಕಳೇ, ಕತೆ ಹೇಗಿತ್ತು? ನಿಮಗೆ ಇಷ್ಟವಾಯಿತೇ? ಇಂತಹ ಇನ್ನಷ್ಟು ಆಸಕ್ತಿದಾಯಕ ಕತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಇಂತಹ ಆಸಕ್ತಿದಾಯಕ ಕತೆಗಳನ್ನು ಕೇಳಲು ಈ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ.